ನಡಿಯಪ್ಪ ನಡಿ, ಒಂದ್ ಹರ್ಯಾನ ಹಂಗ ಬಂದಿ, ಹಸು ಅದ ಆಗಿಲ್ಲ. ಹೊಲಕ್ ಬಂದೆ ಅಂದ್ರ ನೀನ್ ಹಸುವನ ಹೊಕ್ಕತಿ.
ಆಗ್ಯಾವ.
ಬಾ, ಕೈ ತಕೋ ಇಲ್ಲೇ.
ಹಾವ.
ಅಲ್ಲಿ ತಟ್ಟ ಐತಿ, ತರ್ತನ ಹಾಸ್ತನು ಕುಂದ್ರಾಕಿತ.
ತೊಂಬ ತೊಂಬ ಇವ.
ಅಲ್ರಿ, ನೀವ್ ಯಾಕೆ ಹಿಂಗ್ ಕೂತಾರಿ? ಬರ್ಲೆ ಊಟ ಮಾಡಾಕತ್ತಾರ.
ಏನ್ ಊಟ ಮಾಡೋದು ಪಾರ್ವತಿ? ದೊಡ್ಡ ಮಗ ನೋಡ್ರ ಹಂಗ, ಆ ಮಗಳ್ ನೋಡ್ರ ಹಿಂಗ.
ಏನ
ನೀವ ನೋಡ್ರ ಹೊಲ ಹೊಲ ಅಂತೇಳಿ ಅವ್ವ ಮಗ ಇಬ್ರು ದುಡಿತೀರಿ. ಅವ್ ದೊಡ್ಡ ಮಗ ನೋಡ್ರ ರೊಕ್ಕ ರೊಕ್ಕ ಅಂತೇಳಿ ನಿನಗ್ ಇದ್ದದೆಲ್ಲ ರೊಕ್ಕ ಇಸ್ಕೊಂಡ್ ಹೋಗಿ ಊರಾಗ ಹಾಳ್ ಮಾಡತ್ತಾನು. ಮಗಳ್ ನೋಡ್ತಿ ಅಂತಿ ಕಾಲೇಜ್ ಅಂತ ಹೇಳಿ ಏನೇನ್ ಮಾಡತ್ತಾಳ ನನಗ ತಿಳಿವತ್ತು. ಆ ಮುಗುಲ ಹರಿದ ಮೈ ಮ್ಯಾಗ ಬಿದ್ದಂಗ ಆಗದತ್ ನನಗ. ಈ ಚಿಂತೆ ಹೆಚ್ಚಾಗಿ ಬಿಟ್ಟೈತಿ ಇದು ಪಾರ್ವತಿ.
ಚಿಂತಿ ಮಾಡ್ಬೇಡ್ರಿ, ಅವ್ರು ಹಂಗ ಬೆಳ್ದಾರ. ಅಲ್ಲ, ಅವ್ರ ಅಡ್ಡಾಡಾರ ಅಡ್ಡಾಡಕ್ ಬಿಡ್ರಿ. ಮಗಳು ಕಾಲೇಜ್ಗೆ ಹೊಕ್ಕಾಳ, ಮಗ ಊರಾಗ ಹೊಕ್ಕಾನ, ದೋಸ್ತ್ರು ಇರ್ತಾರ, ಒಂದ್ ನಾಲ್ಕ್ ಮಂದಿ ಜೋಡಿ ಅಡ್ಡಾಡಿ ಬರ್ತಾನ. ಅವ ಏನ್ ಮಾಡ್ಯಾನ್ರಿ ನಿಮಗ? ಅಲ್ಲ, ಸುರೇಶ್ ಅದಾನ್ರಲ್ಲ ಹೊಲ್ದಾಗ ದುಡ್ಯಾಕ, ಈಗ ಅವ್ರದ್ಯಾಕ ನೀವು ಚಿಂತೆ ಮಾಡ್ತೀರಿ?
ಸುರೇಶ
ಅದನ್ನೆಲ್ಲ ನಾ ಬಗೆಹರಿಸ್ತಾನ, ಅದನ್ನ ತಲೆಗೆ ಹಚ್ಕೋಬೇಡ್ರಿ ನೀವು. ನಾವ್ ಅದೀವಲ್ಲ ದುಡ್ಯಾಕ, ನನ್ ಮಗನೂ ಗಟ್ಟಿದಾನ.
ದೊಡ್ಡ ಮಗ ಬಂದ ಒಂದ್ ಸ್ವಲ್ಪ ಹಂಗ ಕೈಗುಟ್ಕ ಕೆಲಸ ಮಾಡ್ರ ಅವಂಗೂ ಸಹಾಯ ಆಗ್ತೈತಿಲ್ಲ.
ಹೋಗ್ಲಿ ಬಿಡ್ರಿ, ಅವೆಲ್ಲ ಬಾಗಸ್ಕೊತಾನ ಬಿಡ್ರಿ, ಅವ್ರ ಮ್ಯಾಗ ಸಿಟ್ಟು ಬರ್ಬೇಡ್ರಿ. ಮೊದಲ ಅವ್ರು ನೋಡಿದ್ರ ನಮ್ ನೋಡಿದ್ರ ಸಿಡಿ ಸಿಡಿ ಮಾಡ್ತಾರ. ಅವ್ ಮಕ್ಳು ಹೆಂಗ್ ಬೆಳ್ದಾವ ಹಂಗ ಬೆಳಿಲಿ, ಅದನ್ನೆಲ್ಲ ನಾ ಅವ್ರಿಗೆ ತಿಳಿಸಿ ಹೇಳ್ತಾನ ನಡ್ರಿ, ನೀವು ಚಿಂತೆ ಮಾಡ್ಬೇಡ್ರಿ. ಬರ್ರಿ ಊಟ ಮಾಡತ್ರ ಬರ್ರಿ ಬರ್ರಿ. ಸುರೇಶ, ಕೈ ತಕೊಂಡೇನಪ್ಪ?
ಹಾವ. ಆಯ್ತು ತಗೊಂಡು.
ಕುಂದ್ರಪ್ಪ.
ಹಾವ.
ರೀ ನೀವು ಕುಂಡ್ರಿ.
ಏನಂತಂದೇವ ಊಟಕ್ಕ?
ಎಲ್ಲಾ ತಂದಿನಿ ಗಪ್ಪಪ್ಪ, ನಿಮ್ಗೆ ಏನ್ ಬೇಕು ಎಲ್ಲಾ ತಂದಿನಿ, ಊಟ ಮಾಡ್ರಿ.
ಗದ್ರಿಕಾಯಿ ಪಲ್ಯ.
ಯಪ್ಪ, ಇದೇನ್ ಏಟ್ರಿ ಕೂತೈತ್ ನೋಡು, ತೆಗಿ ಸಾವಕಾಸ. ಹಾ.
ಓಹೋ ಹೋ ಹೋ, ಹಿಂಗ ನಡದೈತೇನ ಹಕ್ಕಿಕತ್ತ? ಮೆತ್ತಗ ಮಾತಾಡಿ ಮಳ್ಳ್ಯಾರಂಗ ನನ್ನ ಮುಂದೆ ನಡ್ಕೊಂಡ ಹಿಂದ ಕತ್ತಿ ಮಿಸಿದ ನೋಡಿದ್ರ ಇವ್ರು ಮೂರು ಮಂದಿ ಒಂದ ಅದಾರ. ಇದನ್ನ ಈ ವಿಷಯ ಇಲ್ಲಿಗೆ ಬಿಟ್ನಂದ್ರ ಇದು ನಾಳೆ ಸಣ್ಣ ಮುಳ್ಳ ದೊಡ್ಡ ಮುಳ್ಳಾಗಿ ನನಗೆ ಚುಚ್ಚುದ್ರಾಗ ಎರಡು ಮಾತಿಲ್ಲ. ಹೌದು, ಮೂರು ಮಂದಿ ಒಂದ ಹೂಂಟಿ ಮಾಡ್ಕೊಂಡ ನನ್ನ ಪಾಲಿನ ಆಸ್ತಿ ಎಲ್ಲ ಎತ್ತಿ ಹಾಕ್ಬೇಕಂತೇಳಿ ಹೊಂದ್ಸಕಾಕತ್ಯಾರ ಇವ್ರು. ಅವತ್ತು ನನ್ನ ತಂಗಿಗೆ ಮಾತಾಡಿದ ರೀತಿ ನೋಡಿದ್ರ, ನಿನ್ನೆ ನಾನು ನಮ್ಮ ಅಪ್ಪನ ಕಡೆ ರೊಕ್ಕ ಬೇಡಕ್ ಹೋದಾಗ ಅವನು ನನಗೆ ಮಾತಾಡಿದ ರೀತಿ ನೋಡಿದ್ರ, ಇದು ಎಲ್ಲ ಇದು ನಮ್ಮವ್ವ ಅಂತೇಳಿ ಅನ್ಸ್ಕೊಂಡ್ ಬಂದಾಳಲ್ಲ, ಆಕಿ ಕಲಿಸಿದ ಕುಮ್ಮಕ್ಕ ಐತಿದ. ಇದನ್ನ ಎಲ್ಲಿಗೆ ಬಿಡಬಾರ್ದು, ಏನಾದ್ರೂ ಮಾಡ್ಬೇಕು. ಇದಕ್ಕೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ನಮಗ್ ಉಳಿಗಾಲ ಇಲ್ಲ.
ಅಣ್ಣ, ಅಪ್ಪ ಆಕಿ ಮಲ್ತಾಯಿ ಅನ್ಸ್ಕೊಳಕ್ಕಿ ಮತ್ತ ಅವ ಆಕಿ ಮಗ ಮೂರು ಮಂದಿ ಬರೀ ತೋಟದಾಗ ಇರ್ತಾರಲ್ಲ, ಅವ್ರ ಏನ್ ಅಂತದ್ ಮಾತಾಡ್ತಿದ್ದಾರ ಇಲ್ಲಿ ತೋಟದಾಗ?
ಹಿಂಗ ನನಗೂ ಅವ್ರು ಏನ್ ಮಾತಾಡ್ತಾರ ಅನ್ನೋದು ಕೌತುಕಿತ್ತ. ಅದ್ರ ಸಲುವಾಗಿ ಒಂದ್ಸರಿ ಮನಿಗ್ ನಿಂತು ಕೇಳಿದಾಗ ಎಲ್ಲಾ ಗೊತ್ತಾಗಿತ್ತು ನನಗೆ ಅವ್ರ ಮೂರು ಮಂದಿ ಹಕ್ಕಿಕತ್ತ.
ಏನೇನದ
ಮೂರು ಮಂದಿ ಕೂಡಿ ಮೀಟಿಂಗ್ ಮಾಡತ್ತಾರ ತಂಗಿ.
ಏನ್ ಮೀಟಿಂಗ್ ಮಾಡತ್ತಾರ ಅವ್ರ?
ನಮ್ಮ ಆಸ್ತಿ ಎಲ್ಲ ಎತ್ತಿ ಹಾಕ್ಬೇಕಂತ ಹೇಳಿ ಹೊಂದ್ಸಕಾಕತ್ಯಾರ ಅವ್ರು.
ಅವ್ವಾ,
ಹಿಂಗ ಸಡ್ಲ ಬಿಟ್ಟು ಹೋದ್ರ ನಮ್ಮನ್ನ ನಾಳೆ ಉಟ್ಟ ಅರ್ಬಿ ಮ್ಯಾಗ ಹೊರಗ್ ಹಾಕೋದ್ರಾಗ ಎರಡು ಮಾತಿಲ್ಲ. ಅದಕ್ಕೆ ವಿಚಾರ ಮಾಡೇನಿ, ಏನಾದ್ರೂ ಮಾಡಿ ಒಟ್ಟ ಅವ್ರ ಕತ್ತಿನ ಮುಗಿಸಿ ಬಿಡ್ಬೇಕು.
ಹೌದೇನ್? ಹಂಗ ಮಾಡೋಣ ತಡ್ ನಡೀನಿ.
ಏನ್ ಮಾಡೋದ? ಪ್ರತಿ ಸಾರಿ ಏನಾದ್ರೂ ಮಾಡ್ಬೇಕಂತ ಹೊಂಟಿರ್ತಾನೋ ಅವ್ ನಮ್ಮ ಅಪ್ಪ ಒಬ್ಬ ಅಡ್ಡ ಬರತಾನ. ಹಾಡದ ಅಪ್ಪ ಅಂತ ತಿಳ್ಕೊಂಡ ಇಲ್ಲಿ ತನಕ ಬಿಡಾಕತ್ತಾರ, ಅವ್ರಿಬ್ರು ಉಳ್ಯಾಕತ್ತಾರ. ಈ ಸರಿ ಹಂಗ ಮಾಡೋದು ಬೇಡ, ಏನಾದ್ರೂ ಮಾಡ. ನನಗ ನಾ ಏನ್ ಮಾಡ್ರು ನನ್ನ ವಿಚಾರ ಎಲ್ಲ ಫೇಲ್ ಆಗಾಕತ್ತಾವ. ಇದಕ್ಕೆ ನೀನೇ ಏನಾದ್ರೂ ಮಾಡಾಕಬೇಕು.
ಅಣ್ಣ, ನೀ ಈ ಸಲ ಪ್ಲಾನ್ ದಾಗ ಫೇಲ್ ಆಗಿರ್ಬೇಕ, ಆದ್ರ ನೀ ನಾ ಪ್ಲಾನ್ ಹಾಕ್ತಾನ, ಸಕ್ಸಸ್ ಆಗ್ತಾನ.
ಅಂತದೇನ್ ಮಾಡಿ ಅವ ನೀವು ಹೊಸ ಪ್ಲಾನ್?
ಏನ ಹೆಂಗಾದ್ರೂ ರಕ್ಷಾ ಬಂಧನ ಬಂದೈತಿ.
ಹೌದು,
ಈ ರಾಖಿ ಕಟ್ಟುನ್ ನೆಪದಾಗ ಅವ್ರಿಗೆ ಏನಾದ್ರು ಊಟ್ನ್ಯಾಗ ವಿಷ ಹಾಕಿ ಕೊಂದ್ ಬಿಡು ನಡಿ.
ಒಳ್ಳೆ ವಿಚಾರ. ಇದನ್ನ ಮಾಡ್ಬೇಕಾದ್ರೆ ನೀ ಮೊದಲ ಅವ್ರ ಕೂಡ ಹೊಂದ್ಕೋಬೇಕು. ಇಲ್ಲಿವರೆಗೆ ಆ ಮಲತಾಯಿ ಕೂಡ ನೀ ಒಂದೂ ಮಾತಾಡಿಲ್ಲ. ಅವ ಅಣ್ಣ ಅನ್ಸ್ಕೊಂಡ ಅವ ಮತ್ತೊಬ್ಬ ಮಗ ಹುಟ್ಟ್ಯಾನಲ್ಲ, ಅವನು ಕೂಡ ಮಾತಾಡಿಲ್ಲ, ನಾನು ಮಾತಾಡಿಲ್ಲ. ಹೆಂಗಾರ ಮಾಡಿ ಮೆತ್ತಗ ಮಾತಾಡಿ ನಮ್ಮ ಹಾದಿ ಬರುವಂಗ ಸಂಚು ಮಾಡ್ಬೇಕು. ನೀ ಅವ್ರಕ್ಕೆ ಅಂತ ಹೇಳಿ ಅವ್ರಿಗೆ ಭಾವನೆ ಬಂದ್ ನೀ ಮಾಡಿದ ಊಟ ಅವ್ರು ತಿನ್ಬೇಕು. ಹಂಗ ಏನಾದ್ರು ಮಾಡ. ಇದ್ರಾಗ ನೀ ಫೇಲ್ ಆದಿ, ನಾವ್ ಜೀವನದಾಗ ಫೇಲ್ ಆದಂಗ. ಒಟ್ಟು ನಮಗ್ ಬಾದ ಕಂಟಕ ಪರಿಹಾರ ಆಗ್ಬೇಕಾದ್ರ ನೀ ಮಾಡಿದ ವಿಚಾರ ಬರೋಬರಿ ಐತಿ.
ನಡಿ ಅಣ್ಣ, ಹೋಗೋಣ ಬರಗ್ನ.
ಅವ ಅವ ನಮಗ ಹೊಲ ಬೇಡ, ಮನಿ ಬೇಡ,
ಯಾಕೋ ಯಪ್ಪ ಹಿಂಗ ಓಡ್ಕೊತ್ ಬಂದಿ? ಹ ಹ ಏನಾತ ಯಪ್ಪ?
ಏನು ಬೇಡ, ಎಲ್ಲ ಅಣ್ಣಾಗ ಅಕ್ಕಾಗ ಬಿಡುನು, ನಮ್ಮನ್ನ ಎಲ್ಲರೂ ಹೋಗುನ್ ನಡಿ.
ಹ ಹ ಅಂತದೇನಾತ ಕುಸ, ಏನಾತ್ ನಿನಗ?
ಅಂತದ ಏನಂದ್ರ
ಇಷ್ಟ್ಯಾಕ ಅಳಾಕತ್ತೀವೋ? ಏನಾಗೈತು? ಯಾರೇನ್ ಬಡದ್ರೇನ? ಅನ್ನ ಬಡದ?
ಅನ್ನ ಬಡ್ದಿಲ್ಲವ, ಯಾನ ಎಂತ ನನ್ನ ಹೊಟ್ಟೆ ಕೇಳಕ್ ಹೋಗ್ಬೇಡ.
ಮತ್ ಏನಾತ? ಹ
ಅವ್ರ ನಮ್ ಊಟದಾಗ ಅಗಸುದ್ದಿ
ಏನ್ ಹೇಳಾಕತ್ತೀಯೋ ನೀನು?
ಕರೆ ಕರೆ ಕೊಲ್ತೇವಂತೇಳಿ ಅಣ್ಣ ಅಕ್ಕ ಮಾತಾಡಕತ್ತಿರ. ನಾನು ಕೇಳ್ಕೊಂಡವ, ನಾ ಎಲ್ಲ ಕೇಳ್ಕೊಂಡ್ ಬಂದೇನೆ. ನಮಗ್ ಹೊಲ ಮನಿ ಅಪ್ಪ ಯಾನು ಬೇಡ, ಎಲ್ಲ ಬಿಟ್ಟು ನಾವೆಲ್ಲರೂ ಹೋಗಿ ಬದುಕು ನಡಿಯವ.
ಆಯ್ತಪ್ಪ, ತ್ರಾಸ್ ಮಾಡ್ಕೋಬೇಡ ನೋಡು. ಅವ್ರು ಯಾರು ಬ್ಯಾರೆದವ್ರಲ್ಲ.
ರಾಖಿ ರಾಖಿ ಹಬ್ಬದಾಗ ರಾಖಿ ಕಟ್ಟು ನೀವು ಮಾಡಿ ಅಕ್ಕ ಸುದ್ದಿ ಹಾಕ್ತಾನ ನಟ್ಟ ಅವ ಊಟದಾಗ ನಮಗ ಊಟದಾಗ ಹಾಕಿ ಹೊಲ್ತಾರತ್ತ. ನಾವ ಎಲ್ಲರೂ ಹೋಗ್ಬಿಡು ನಡಿ ಅವ. ನಮ್ಗೆ ಏನ್ ಹೊಲ ಬೇಡ, ಮನಿ ಬೇಡ, ಈ ರೊಕ್ಕ ಬೇಡ, ಎಲ್ಲ ತಗೊಂಡ್ ಏನ್ ಮಾಡ್ಬೇಕು? ಅಣ್ಣ ಅಕ್ಕ ಅಕ್ಕ ಅವ್ರ ಆಟ ಸುಖದಾಗಿರ್ಲಿ ಅವ.
ಎಲ್ಲಿ ಹೋಗಿ ನಡಿಯವ, ನಾವ್ ಒಂದ್ ಮಿನಿಟ್ ಇಲ್ಲಿ ಇರಂಗಿಲ್ಲ, ಒಟ್ಟು ಇರಂಗಿಲ್ಲ ಅಂದ್ರೆ ಇರಂಗಿಲ್ಲವ.
ಕಪ್ಪಪ್ಪ ಅಳ್ಬೇಡ ನೋಡು, ಅವ್ರು ಯಾರು? ನಿಮ್ಮ ಅಕ್ಕ ನಿಮ್ಮ ಅಣ್ಣ ಅದಾರ. ಹ,
ಅದಾರವ, ಜೀವ ತಗೋತಾರ ಎರಡು ಮಂದಿನವ್ರ.
ಸತ್ರ ಸಾಯಿನು ಬಿಡ, ನೀ ಯಾಕ್ ಚಿಂತೆ ಮಾಡ್ತಿ?
ಬೇಡವ, ನಾವ್ ಎಲ್ಲಾರ ಹೋಗಿ ಎಲ್ಲಾರ ಗುಡ್ದಾಗ ಉಣ್ಬಾವ, ನಮ್ಮನ್ನ ಜೀವ ತಗೋತಾರ ಇಂದ ಒಂದಿನ ನಿತ್ಯ ಅಂದ್ರ ನಾವಿಲ್ಲಿ
ಆಯ್ತಪ್ಪ ಆಯ್ತು, ನೀ ಹೇಳ್ದಂಗಾಗ್ಲಿ. ಅವರು ಚಂದಂಗಿ ಅಣ್ಣ ತಂಗಿ ಅಪ್ಪ ಎಲ್ಲಾರು ಸುಖದಿಂದ ಇರ್ಲಿ.
ಇರ್ಲವ. ನಂದು ಅದ ಆಸೆ.
ನಾವು ಎಲ್ಲಾರ ಹಾಳಾಗಿ ಹೋಗೋ ನಡಿಯಪ್ಪ, ಎಲ್ಲಾರು ಹೋಗಿ ಭಿಕ್ಷೆ ಬೇಡ ಅಂದ್ರೆ ಬದುಕುನು, ಹೋಗುನು ನಡಿಯೋ.
ನೀನು ಕೀಲಿ ಹಾಕೈತಿ ಹೊಲ್ದಾಗ ನೋಡ್ರ, ಹೊಲ್ದಾಗು ಯಾರು ಕಾಣುವಾರು. ಇಬ್ರು ಅವ್ವ ಮಗ ಯಾಕಡೆ ಹೋದ್ರು ಇವ್ರ? ಎಲ್ಲಿ ಗುರ್ತಾಗ್ವತ್ಲ.
ಮುತ್ಯ, ಏ ಮುತ್ಯ, ನೀ ಇಲ್ಯಾಕ್ ಬಂದಿನಿ?
ಯಾಕೋತಮ್ಮ, ಏನಾಯ್ತು?
ಆಯಿ ಮತ್ತ ತಾತ್ಯ ಬಾಳ್ಕೋತ ಗಳ ಗಳ ಅಂತ ಅಳ್ಕೋತ ಬಸ್ಗೆ ಹತ್ತಿ ಹೋಗಿದಾರ.
ಬಸ್ಗೆ ಐತಿ ಹೋದ್ರು?
ಹಾ.
ಎಲ್ಲಿ ಹೋದ್ರಿ ಏನು?
ಇದು ಹಿಡಿ, ಅವ್ರ ಚೀಟಿ ಕೊಟ್ಟಿದಾರ ಒಂದು ಕೂಡತನ್ನಿ ಮುತ್ಯಾಗ.
ತಮ್ಮ, ನಿನಗ್ ಓದಾಕ್ ಬರ್ತೈತೇನು?
ಬರತ್ಲ ಮುತ್ಯ.
ಇದು ಏನಂತ ಓದ್ ಹೇಳು.
ಈಗ ಯಾನ್ ಬರ್ದಾರ ಮುತ್ಯ, ಅವ್ ದೊಡ್ಡವ ರಮೇಶ್ ಅದಾನಲ್ಲ, ಅವ 20 ಎಕರೆ ಹೊಲ ಎಲ್ಲ ಅವನ ಹೆಸರು ಹೋಲಿ, ಬಂಗಾರ ಬೆಳ್ಳಿ ಮತ್ತ ಏನೇನ್ ಐತ್ಲ ಅದೆಲ್ಲ ಅವನ ಹೆಸರು ಹೋಲಿ.
ಹ್ಮ್. ಹ್ಮ್.
ನಮಗ್ ಇದ್ರಾಗ ಯಾನು ಒಂದ್ ತೊಟ್ಟ ಬಿ ಬಂಗಾರ ಬೆಳ್ಳಿ ಇದು ಯಾನ್ ಸಂಬಂಧ ಇಲ್ಲ ಅಂದ ಬರ್ದಿಟ್ಟ. ನಾವೆಲ್ರ ದೂರ ಹೋಗಿ ದುಡ್ಕೊಂಡ್ ತಿಂತೇವ ಅಂದ ಬರ್ಕೊಂಡ ಇಟ್ ಹೋಗಿದಾರ ಅವ್ರ.
ಅಯ್ಯೋ ದೇವ್ರ, ಎಂತಾದ್ ಏನಾಯ್ತು? ಏನ್ ಹಣಿಬಾರ ನಂದ? ಅಯ್ಯೋ ದೇವ್ರ, ನನ್ ದೊಡ್ಡ ಮಗ ನನ್ ಮನ್ತನ್ನ ಹಾಳ್ ಮಾಡಿಟ್ಟ. ಮಲ್ತಾಯಿ ಅಂತ ಹೇಳಿ ಕಿಸಿಂದ ತಾಯಿನ್ ಚುಚ್ಚು ಚುಚ್ಚು ಮಾತಾಡಿ ಊರ್ ಬಿಟ್ಟು ಹೋಗಂಗ್ ಮಾಡಿದ. ನನ್ ಸಣ್ಣ ಮಗ ಹೊಲ್ದಾಗ ಹಗಲು ರಾತ್ರಿ ಅನ್ನೋದು ದುಡಿತಿತ್ತ, ಅದನ್ನು ಮನಿ ಬಿಟ್ಟು ಹೋಗಂಗ್ ಮಾಡಿದವ್ ನನ್ ದೊಡ್ಡ ಮಗ. ನನ್ ದೊಡ್ಡ ಮಗ ಎಲ್ಲಾ ಹಾಳ್ ಮಾಡಾಕ ನಿಂತಾನೀಗ.
ಮುತ್ಯ, ಈಗ ಹಿಂಗ ವಿಚಾರ ಮಾಡ್ಕೊಂಡ್ ಕೂತಾರ ನಡ್ಯಾಲ. ಅವ್ರ ಎಲ್ರಿ ಏನ ಬಸ್ ಸ್ಟ್ಯಾಂಡ್ ದಾಗ ಇದ್ದಿರ್ಬೇಕು, ನಡಿ ಹುಡ್ಕ್ಯಾಡಕ್ ಹೋಗುನು, ಹಿಡಿದಕ್ಕಾಗದ ಬಾ.
ನಡೀತಮ್ಮ, ಹೋಗುನು.
ಏ ಮುತ್ಯ ಮುತ್ಯ, ಅವ್ರ ಏನ ಬಸ್ ಸ್ಟ್ಯಾಂಡ್ ತಕ ಇದ್ದಿರ್ಬೇಕು, ಬಾ ಜಲ್ದಿ ಜಲ್ದಿ ಹೋಗು ನಡಿ.
ತಂಗಿ, ಅಲ್ಲಿ ನೋಡವ್, ನಮ್ಮ ಅಪ್ಪ ಅನ್ಸ್ಕೊಂಡು ಪ್ರಾಣಿ ಕೈಯಾಗ ಏನೋ ಹಿಡ್ಕೊಂಡ ಎಲ್ಲೋ ಹೊಂಟಂಗ್ ಕಾಣ್ತತಿ. ನಾ ನಿನ್ಗೆ ಹೇಳಿಲ್ಲ, ನಮ್ಮ ಆಸ್ತಿ ಎಲ್ಲ ಅವ್ನ ಎರಡನೇ ಮಗ ಅದಾನ, ಅವ್ನ ಹೆಸರಿಗೆ ಬರ್ತಿರ್ಬೇಕು. ಅವ್ರನ್ನ ಮುಂದೆ ಕಳಿಸ್ಯಾನ. ಈಗ ಮೆತ್ತಗ ತಾ ಹಿಂದಿಂದ ಬೆನ್ನ ಐತಿ ಹೊಂಟಾನ. ಈಗ ಬಿಡುದು ಬೇಡ, ಅವ್ನು ಎದಿ ಮೇಲೆ ಹಂಗೆ ಹಿಡಿದು ಕೇಳುನು, ಅವ್ರು ಎಲ್ಲಿ ಹೋಗ್ಯಾರ, ನೀ ಏನೇನ್ ನಡೆಸಿದಿ. ಬಾ ತಂಗಿ, ಎಂದ್ ಯಾರಾಗ ಒಂದ್ ಆಗಾಕ ಬೇಕಿದ್ದ.
ನಡ್ರಿ ಆಗಾಕ ನಡಿ ಅಣ್ಣ.
ಏನ್ಪಾ ಹಿರಿಯ, ಎಲ್ಲ ಒಳ್ಳೆ ತಯಾರಿಗ ಹೊಂಟಂಗ್ ಕಾಣ್ತೈತ್ಲ್ಯಾ? ಬಾಗ್ಲ ಹಿಕ್ಕೆ ಐತಿ. ನಿನ್ನ ಹ್ಯಾಂತ್ ಅನ್ಸ್ಕೊಂಡಿಕ್ವಿ ಇಲ್ಲ, ನಿನ್ನ ಮಗಾನು ಇಲ್ಲ. ಬಾಳ ದೊಡ್ಡ ದೊಡ್ಡ ಮಾತು ಹೇಳ್ತಿದ್ದಿ, ಹಗಲ್ ಏನಾಗಿಲ್ಲ ರಾತ್ರಿ ಏನಾಗಿಲ್ಲ, ದುಡಿತಾನ ನನ್ನ ಮಗ, ದುಡಿತಾನ ನನ್ನ ಮಗ ಅಂತೇಳಿ. ಈಗ ಮೆತ್ತಗ ಮಾತಾಡಿ ಆಸ್ತಿ ಎಲ್ಲ ಅವ್ರ ಹೆಸರ ಮ್ಯಾಗ ಮಾಡಿ ಅವ್ರನ್ನ ಮುಂದೆ ಕಳಿಸಿ ಹಿಂದ್ ಬೆನ್ನ ಹಚ್ಚಿ ಹೊಂಟಿದ್ ಹೌದಲ್ಲ?
ಆಸ್ತಿ ಆಸ್ತಿ ಅಂತ ಯಾಕೆ ಸಾಯ್ತೋ? ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಬರ್ದಿಟ್ಟು ಊರ್ ಬಿಟ್ಟು ದೇಶ ಅಂತ ಹೋಗ್ಯಾರ ಅವ್ರ. ಅವ್ರ ಹೆಸರ ಮೇಲೆ ನೀ ಹೋಯ್ಕೊಂಡ.
ಆಸ್ತಿ ಆಸ್ತಿ ಅಂತ ಹೇಳಿ ಬರೀ ಆಸ್ತಿನ ಕೇಳ್ತಿದ್ದಿ. ಆಸ್ತಿ ಎಲ್ಲ ನಿಮ್ಮ ಹೆಸರಲ್ಲೇ ಬರ್ದಿಟ್ಟ ದೇಶಾಂತ ಹೋಗ್ಯಾರ ಅವ್ರ. ಅಂತ ತಾಯಿಗೆ ನೀ ದ್ರೋಹ ಮಾಡಿದಿ. ನಿನಗ ದೇವ್ರ ಎಂದೂ ಒಳ್ಳೇದ್ ಮಾಡುದಿಲ್ಲ. ಆಸ್ತಿ ಆಸ್ತಿ ಅಂತ ಸಾಯ್ತಿದ್ಲೆ, ಈ ಆಸ್ತಿ ತಗೊಂಡ್ ಹಾಳಾಗಿ ಹೋಗ.
ಅಪ್ಪ, ಬಾಯಿ ಬಿಗಿಡ್ ಮಾತಾಡ.
ನೀನೊಂದ್ ಹೆಣ್ಣ ಇನ್ನೊಂದ್ ಹೆಣ್ಣಿಗೆ ದ್ರೋಹ ಮಾಡಿದಿ. ಆ ಹೆಣ್ಣಿನ ಮನ್ಸು ಅರ್ಥ ಮಾಡ್ಕೊಳ್ಳ. ನೀವೊಂದ್ ಹೆಣ್ಣ, ನೀವು ಹಾಳಾಗಿ ಹೋಗ್ತೀರಿ. ನೀವು ಮೋಸ ಮಾಡಿದಕ್ಕ ಅವ್ರ ದೇಶಾಂತ ಹೋಗ್ಯಾರ. ಅಂತ ದೇವತೆ ಸಿಕ್ಕಿದ್ದೆ ನನ್ನ ಪುಣ್ಯ. ಆ ಪುಣ್ಯ ನಿಮಗೆಲ್ಲರು. ನಾನು ಆ ದೇವತೆ ಜೋಡಿ ಹಂಗ ಎಲ್ಲಿದಾರ ನೋಡ್ಕೊಂತ ಹುಡ್ಕಾಡ್ಕೊಂತ ದೇಶ ಅಂತ ಹೋಗ್ತೇನೆ. ನೀ ನನ್ನ ಮಗ ಅಲ್ಲೋ, ಅವ ನನ್ನ ಮಗ. ಭೂಮ್ಯಾಗ ದುಡ್ದು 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 ಸತ್ ಹೋಯ್ತು ಹುಡುಗ. ಆ ಹುಡುಗನ ಜೀವನಾನ ನೀ ಹಾಳು ಮಾಡಿದಿ. ಈಗ ಅವ್ರು ದೇಶ ಅಂತ ಹೊಂಟಾರ. ಅವ್ರು ಎಲ್ಲಿದಾರ ನೋಡ್ಕೊಂತ ನಾನು ಹುಡ್ಕ್ಯಾಡ್ಕೊಂತ ಅವ್ರ ಬೆನ್ನ ಹತ್ತಿ ಹೋಗ್ತೇನೆ. ಸಿಕ್ಕರು ಅವ್ರ ಜೋಡಿ ಜೀವನ ಮಾಡ್ತೇನೆ, ಇಲ್ಲ ಅಂದ್ರ ಅಲ್ಲೇ ಏನಾದ್ರಾಗಿ ಸತ್ ಹೋಗ್ತೇನೆ.
ತಂಗಿ,
ಅಣ್ಣ.
ನಾವೊಂದ್ ಮಾಡಕ್ ಹೋದ್ರ ಇದೊಂದ್ ಆತ್ಲ.
ಅಣ್ಣ, ಈಗ ಹೆಂಗ್ ಮಾಡೋದು?
ಅವ್ರ ಕೆಟ್ಟ ಅದಾರತ ತಿಳ್ಕೊಂಡ ಇಲ್ಲಿ ತಕ ಬರೇ ಅವ್ರಿಗೆ ಅವ್ರ ವಿರುದ್ಧ ದ್ವೇಷನ ಸಾಧನೆ ಮಾಡಿದ್ವಿ ನಾವು. ಮಾತಿ ಮಾತು ಬೆಳೆಸಿ ಬಾಯಿ ಬಂದಂಗ ಮಾತಾಡಿ ಮಾತಾಡಿ ಅವ್ರಿಗೆ ಅವಮಾನ ಮಾಡಿದೆವು. ಆಕೆ ನಮ್ಮ ಅವ್ವ ಅಲ್ಲ, ನಮ್ಮ ಮಲತಾಯಿ ಅಂತ ತಿಳ್ಕೊಂಡಿವು. ಆದ್ರ ಪಾಪ ಆ ತಾಯಿ ನಮಗ ಅಟ್ ಬೈದ್ರು ಬೈಸ್ಕೊಂಡಳು, ಅಂದ್ರು ಅನ್ಸ್ಕೊಂಡಳು. ನಾವು ಎಷ್ಟೇ ಅವಮಾನ ಮಾಡಿದ್ರು ಸಹಿಸ್ಕೊಂಡ ನಮಗ ಒಪ್ಪತ್ತಾದ್ರು ಅನ್ನ ಮಾಡಿ ಹಾಕ್ತಿದ್ದಳು. ಅಂತ ಅವುಗ ನಾವು ಅನ್ಯಾಯ ಮಾಡಿಬಿಟ್ಟು ತಂಗಿ, ಅನ್ಯಾಯ ಮಾಡಿಬಿಟ್ಟು. ಇನ್ನ ನಮ್ಮ ತಮ್ಮ ಎಂದೂ ನನ್ನ ಅನ್ನ ದುಡಿಲಿಲ್ಲ, ಒಂದು ದಿವಸ ಹೊಲಕ್ಕೆ ಬರ್ಲಿಲ್ಲ, ಒಂದು ಕೆಲಸ ಮಾಡ್ಲಿಲ್ಲ ಅತ್ ಹೇಳಿ ಎದುರು ನಿಂತು ಒಂದು ತುಟಿ ಪಿಟಕ್ ಅನ್ಲಿಲ್ಲ. ಅಂತ ತಮ್ಮ ಇನ್ನ ನಮಗ ಈ ಜೀವನದಾಗ ಸಿಗೋದಿಲ್ಲ ತಂಗಿ. ಅಂತ ಅವನು ಕಳ್ಕೊಂಡ, ಅಂತ ತಮ್ಮನ ಕಳ್ಕೊಂಡ ತಂಗಿ, ಈ ಆಸ್ತಿ ತಗೊಂಡ್ರೆ ನಾವೇರ ಏನ್ ಮಾಡುದ? ಎಲ್ಲಾ ನಮಗ ಯಾರು ಇಲ್ಲ, ಆಸ್ತಿ ಅಟ್ಟ ಇದ್ರ ಸಾಕು, ಎಲ್ಲಾ ಸಿಗ್ತೈತಿ ಅಂತ ತಿಳ್ಕೊಂಡ ನಾವ ಹೆಂಗ ಬೇಕಾದಂಗ ನಡ್ಕೊಂಡಿವು, ಬಾಯಿ ಬಂದಂಗ ಮಾತಾಡಿದಿವು, ಬೇಡಿದಷ್ಟು ರೊಕ್ಕ ಕೊಟ್ರು, ಅಂದದೆಲ್ಲ ಅನ್ಸ್ಕೊಂಡ್ರು. ಈಗ ನೋಡಿದ್ರ ನಮ್ಮ ಹಡದ ಅಪ್ಪ ಕೂಡ ಅವರೇ ಒಳ್ಳೆಯವ್ರ ತಿಳ್ಕೊಂಡ ಅವ್ರ ಬೆನ್ನತ್ತಿ ಹೋದ. ತಂಗಿ, ಈಗ ನಮಗೆ ಯಾರದಾರು? ಈ ಆಸ್ತಿಯ ಈ ರೊಕ್ಕ ರೂಪಾಯಿ ಅವ್ರನ್ನ ಕಳ್ಕೊಂಡು ನಮಗ್ ಬೇಕನ್ವಾ?
ಬೇಡ ಅಣ್ಣ, ನಾವು ಅವ್ರು ಎಲ್ಲಿದಾರ ಅವ್ರನ್ನ ಕಾಲ್ ಬಿದ್ದಾದ್ರು ಈ ಮನಿ ಕರ್ಕೊಂಡ್ ಬರುನ್ ಬಾ ಅಣ್ಣ.
ಹೌದ್ ತಂಗಿ, ನಮದ ಬಹಳ ತಪ್ಪಾಗಿತ್ತು ತಂಗಿ. ತಂಗಿ, ನಮ್ಮಪ್ಪ ನಮಗ ಅನ್ಯಾಯ ಮಾಡ್ಯಾನ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರ ನಮ್ಮ ತಮ್ಮ ನಮ್ಮ ಅವ್ವ ಕೂಡಿ ಏನ್ ಮಾಡ್ಯಾರ ಗೊತ್ತೈತೆ ನಿನಗ?
ಏನ್ ಮಾಡ್ಯಾರಣ್ಣ?
ಯಾವ ಆಸ್ತಿ ಸಲುವಾಗಿ ನಾವು ಇಟ್ಟೆಲ್ಲ ಮಾಡಿದ್ವಿಲ್ಲ, ಅದನ್ನೆಲ್ಲ ನಮ್ಮ ಹೆಸರ ಮ್ಯಾಗ ಬರ್ದಿಟ್ಟಾರ.
ಅಣ್ಣ.
ಹೌದುವಾ, ಇಲ್ಲಿ ನೋಡು, ಎಲ್ಲ ಬರ್ದಿಟ್ಟಾರ. ಈ ಆಸ್ತಿ ಎಲ್ಲ ನಮಗ ಇರ್ಲಿ, ನಾವು ಸುಖವಾಗಿರ್ಲಿ ಅಂತ ಹೇಳಿ ನಮಗ ಹರಿಸಿ ಹೋಗ್ಯಾರ.
ವಿಷ ಹಾಕಿ ಕೊಲ್ಲಬೇಕಂತ ಹೇಳಿ ವಿಚಾರ ಮಾಡಿ ನಾವ ಸಂಚ ಮಾಡಿದ್ರ ನಮಗ ಹಾಲು ಉಣಸು ಮೆತ್ತನ ಮಾತಾಡಿ ಮತ್ತ ನಾವು ಸುಖವಾಗಿರ್ಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ಯಾರ. ಅಂತವ್ರನ್ನ ಕಳ್ಕೊಂಡು ತಂಗಿ ನಾವ್ ಇರೋದು ಬೇಡ. ಈ ಆಸ್ತಿನೂ ಬೇಡ, ಈ ರೊಕ್ಕ ರೂಪಾಯಿನೂ ಬೇಡ.
ತಾಯಿ ತಂದಿನ ಪಡಿಬೇಕಾರ ನಾವ್ ಪುಣ್ಯ ಮಾಡಿವಿ.
ಹೌದುವಾ, ನಮ್ಮಪ್ಪ ಯಾವಾಗ ಅವ್ರು ಚಲೋ ಅದಾರ ಅಂತೇಳಿ ಬೆನ್ನತ್ತಿ ಹೋಗ್ಯಾನ ಅಂದ ಮ್ಯಾಗ ನಾವಿನ್ನ ಇಲ್ಲೇ ಉಳಿದಿವಿ ಅಂದ್ರ ನಮ್ಮಟ್ಟ ಪಾಪಿಷ್ಟ ಮತ್ತಾರು ಇರುದಿಲ್ಲ. ನಡಿ ತಂಗಿ, ಬ್ಯಾಡ ತಂಗಿ, ನಮ್ಮ ತಮ್ಮಗೂ ಅನ್ಯಾಯ ಮಾಡೋದು ಬೇಡ, ನಮ್ಮ ಅಪ್ಪಗೂ ಅನ್ಯಾಯ ಮಾಡೋದ, ನಮ್ಮ ಅವ್ವಗೂ ಅನ್ಯಾಯ ಮಾಡೋದು ಬೇಡ. ಅವ್ರು ಎಲ್ಲೇ ಇರ್ಲಿ, ಮೊದಲು ಹೋಗುನು. ಅವ್ರ ಕೈಕಾಲು ಬಿದ್ದಾದ್ರು ಅವ್ರನ್ನ ಕರ್ಕೊಂಡ್ ಬಂದ ಎಲ್ಲಾರು ಕೂಡಿ ಮನ್ಯಾಗ ಇವತ್ತು ಸಿಹಿ ಊಟ ಮಾಡೋನು. ಅವ್ರು ಬರ್ಲಿಲ್ಲ ಅಂದ್ರೆ ಈ ಆಸ್ತಿನೂ ಬೇಡ, ಈ ರೊಕ್ಕ ರೂಪಾಯಿ ಬೇಡ, ಏನೂ ಬೇಡ. ನಾವು ಅವ್ರು ಕೂಡ ಹೋಗುನು. ಇನ್ನು ಮುಂದೆ ಅವ್ರು ಹೆಂಗ ದುಡಿತಾರಲ್ಲ ಹಂಗ ಕಷ್ಟಪಟ್ಟ ದುಡ್ದ ಅವ್ರ ಕೂಡ ನಾವು ಇರ್ತೇವೆ ಅಂತೇಳಿ ಅವ್ರ ಕೈಕಾಲ್ ಮ್ಯಾಗ ಬಿತ್ತ ಉಳ್ಳಾಡಿ ಅವ್ರನ್ನ ಕರ್ಕೊಂಡ್ ಬರೋಣ ತಂಗಿ.
ಹೌದಣ್ಣ, ಅಂತ ತಾಯಿ ತಂದೆ ನಾವು ಪಡ್ಕೋಬೇಕಾರ ಪುಣ್ಯ ಮಾಡಿದೀವಿ ಅಣ್ಣ.
ಬಾ ತಂಗಿ,
ನಡಿ ಅಣ್ಣ, ಅವ್ರ ಎಲ್ಲಿದಾರ ಹೋಗಿ ಕಾಲ ಕೈ ಬಿದ್ದ ಕಿಸಿನ್ ಕರ್ಕೊಂಡ್ ಬರೋನು.
ಬಾ ತಂಗಿ ಹೋಗುನು. ಅಪ್ಪ ಅಪ್ಪ ಯಪ್ಪ ನಿಲ್ಲು ಅಪ್ಪ.
ಅಪ್ಪ ಇಲ್ಲ ಅಪ್ಪ,
ಅಪ್ಪ ನಮ್ ಕಡೆ ತಪ್ಪಾಗಿದ್ದಪ್ಪ.
ನಮ್ ಕಡೆ ತಪ್ಪಾಗೈತಪ್ಪ.
ಇದ ನನ್ನ ಕಾಲ್ ಹಿಡಿದು ಏನ್ ಪ್ರಯೋಜನ ಆಯ್ತು? ಮೊದಲ ನಿಮ್ಮ ತಮ್ಮಂದ ಮತ್ ನಿಮ್ ತಾಯಿನ ಹುಡ್ಕ್ಯಾಡೋನ್ ಬರ್ರಿ. ಹೇಳ ಹೇಳ
ಹೌದಪ್ಪ, ನೀ ಹೇಳುದು ಸರಿ ಐತಪ್ಪ. ಅವ್ರು ಎಲ್ಲಿದ್ರು ಮೊದಲು ಕರ್ಕೊಂಡ್ಬರು ಹೇಳಪ್ಪ.
ಹೇಳ್ರಿ ನಡ್ರಿ, ಮೊದಲ ಅವ್ರ ಎಲ್ಲಿ ಅದಾರಂತ ಹುಡ್ಕ್ಯಾಡಿ ಅವ್ರನ್ನ ಕರ್ಕೊಂಡ ಮನಿಗ್ ಹೋಗೋಣ.
ಯಪ್ಪ, ಕಾರ್ ನಿಲ್ಸಾಕತ್ತೇನ?
ಹ್ಮ್
ಹಂಗಾದ್ರ ಇಲ್ಲೇ ನಿಂದ್ರುನು, ಯಾವ್ದಾರ ಗಾಡಿ ಬತ್ತಂದ್ರ ಕೈ ಮಾಡಿ ಹತ್ತಿ ಹೋಗುನು. ಹಾ, ನಿಂದ್ರಪ್ಪ ಇಲ್ಲೇ.
ಆಯ್ತಾಯ್ತು,
ಅಪ್ಪ ಅಲ್ಲಿ ನೋಡಲ್ಲಿ ತಮ್ಮ ಮತ್ತ ಅವ ನಿಂತಾರ. ತಂಗಿ ಹೋಗ್ ನೋಡಿ.
ಹ್ಮ್ ಅಲ್ಲೇ ನಿಂತಾರ.
ನಡಿ ಅಣ್ಣ ಹೋಗೋನು. ಯಾವ
ಅವ ತಮ್ಮ ನಮ್ ತಪ್ಪಾತವ, ನಮ್ ತಪ್ಪಾತವ,
ಅವ ನಮ್ ತಪ್ಪ ಅಥವಾ ನಮ್ ಕ್ಷಮಿಸ್ಬಿಡವ.
ಏನು ಹಲೋ, ಏನಾಯ್ತು ನಿಮಗ? ಹಾ ನೋಡಪ್ಪ, ಯಾಕೆ ಇಷ್ಟ ಅಳ್ಕೋತ ಬಂದಿರಿ? ನಮ್ ಪಾಡಿಗೆ ನಾವ್ ಹೊಂಟಿವಿ, ನೀವು ಸುಖವಾಗಿರ್ರಿ.
ನಿಮ್ಮದ್ ನೀವು ಸುಖವಾಗಿರ್ರಿ, ನಾವೆಲ್ಲ ಹೋತೇವೆ ಕಡ್ರಿ.
ಹಾ.
ತಮ್ಮ ದೊಡ್ಡ ಮಾತಾಡಿ ದೊಡ್ಡ ಮನಸ್ಸು ಬೇಡ. ಇಲ್ಲಿವರೆಗೆ ನಿನ್ನ ಒಮ್ಮೆ ನಾನು ಮಾತಾಡಿಲ್ಲ, ನನ್ನ ಎದುರು ನಿಂತ್ನಿ. ನನ್ನ ಕಡೆ ತಪ್ಪಾತು ತಮ್ಮ, ನನ್ನ ಕಡೆ ತಪ್ಪಾತು. ಅವ ನೀವಿಬ್ರು ನಮ್ಮ ಮನೆಗೆ ಬರ್ಲಿಲ್ಲ ಅಂದ್ರ ನಾವು ನಿಮ್ ಬೆನ್ನತ್ತಿ ನಿಮ್ ಕೂಡನ ಬರ್ತೀವಿ. ನಮ್ ಕಡೆ ತಪ್ಪಾಯ್ತು.
ಬ್ಯಾಡಪ್ಪ,
ದೊಡ್ಡವಾಗಿ ಕಾಲ್ ಬೀಳ್ಬೇಡಣ.
ನೋಡು, ಮಕ್ಕಳು ತಪ್ಪು ಮಾಡ್ರ ಕ್ಷಮಿಸೋದು ತಾಯಿ ಮನಸ್ಸು. ಹಾ, ನೀವೇನು ತಪ್ಪು ಮಾಡಿಲ್ರಪ್ಪ. ಹಾ, ಎಷ್ಟಿದ್ರು ನೀವು ನನ್ನ ಮಕ್ಕಳ, ನೀವು ದ್ವೇಷ ಮಾಡ್ರ ನಾ ಮಾಡ್ಲಿಲ್ಲಪ್ಪ. ನಾನು ಹೊಟ್ಟಿಲ್ ಹುಟ್ಟಿದ ಮಕ್ಕಳಂತ ತಿಳ್ಕೊಂಡ ನಿಮ್ಮನ್ ಜೋಪಾನ ಮಾಡಿದ್ನಿ. ಆದ್ರ ನೀವು ನನ್ನ ಮಲ್ತಾಯಿ ತರ ನೋಡಿದ್ರಿ ಅಲ್ಲ ರೀ. ನೋಡಿದ್ರೇನ್ರಿ, ನನಗ ಮೂರು ಮಕ್ಕಳ, ಇವೆರಡು ನನ್ ಮಕ್ಕಳ ರೀ, ಮೂರು ನನ್ ಮಕ್ಕಳ.
ಹೌದಪ್ಪ.
ಮೂರು ಮಕ್ಳು ಈಗ ಬುದ್ಧಿ ಕಲ್ತ ಮಗ ಸುಧಾರ್ಸ್ಯಾನು, ಒಳ್ಳೆಯವನಾಗ್ಯಾನ.
ಆ ದೇವ್ರ ಇನ್ನ ಒಳ್ಳೆ ಬುದ್ಧಿ ಕೊಡ್ರಿ ನನ್ ಮಗಗ.
ಹ್ಮ್.
ಅಡ್ಡಾಡದ್ ಬಿಟ್ಟ ಹೊಲ್ದಾಗ ಕೆಲ್ಸ ಮಾಡಿ ದುಡಿಮೆ ಮಾಡಿ ದೊಡ್ಡವಾಗ್ಲಿ. ಆಯ್ತು ಯವ್ವ, ನಡ್ರಿ ಯವ್ವ, ಮನೆಗ್ ಹೋಗೋಣ.
ಅವ್ವ, ಯವ್ವ, ನಿನ್ನಂತ ತಾಯಿ ಪಡ್ಬೇಕಾದ್ರೆ ನಾವು ಪುಣ್ಯ ಮಾಡಿದೀವಿ. ಆದ್ರ ನಾವ್ ನಿನ್ ಬದಲ ಕೆಟ್ಟ ಭವನದಿಂದ ನೋಡ್ಕೊಂಡಿದ್ದೀವಿ. ಇದ ಖುಷಿ ಒಳಗ ಇವತ್ ಹೆಂಗಾದ್ರೂ ರಕ್ಷಾ ಬಂಧನ ಐತಿ. ಇಬ್ಬರಿಗೂ ಅಣ್ಣಂದಗ ಮತ್ ತಮ್ಮಗ ರಾಖಿ ಕಟ್ತಾನೆ, ಸ್ವೀಟ್ ಅಡಿಗೆ ಮಾಡ್ತಾನ. ನಡ್ರಿ ಅವ್ವ, ಹೋಗುನು.
ಸ್ವೀಟ್ ಅಡಿಗೆ?
ತಮ್ಮ, ಚಿಂತೆ ಮಾಡ್ಬೇಡ್ರಿ, ಅದ್ರ ಏನು ಇಲ್ಲ, ಸ್ವೀಟೇ ಇರ್ತೈತಿ. ವಿಸ ಅಂತೂ ಹೊಟ್ಟೆ ಇರಂಗಿಲ್ಲ. ಹಂಗ ತಂಗಿ?
ಹೌದಣ್ಣ. ಅಣ್ಣ, ನಿಮಗ ಅಡಿಗೆ ಹಾಕಿದ್ದನ ನಾನು ನಿಮ್ ಜೊತೆ ತಿಂತಾನ, ಆಯ್ತಾ?
ಇನ್ಕತಕ ಮಾಡಿದ್ದು ತಮಾಷೆಗಾಗಿ.
ಆಹಾ.